ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸೌಮ್ಯ, ಆಯುರ್ವೇದ ವೈದ್ಯ, ಉಡುಪಿಯಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ಮಲ್ಪೆಯ ಬೀಚ್ ನಿಮ್ಗೆ ತೋರ್ಸೋದಿಕ್ ಬಂದಿದ್ದೀನಿ. ಹೇಗಿದೆ ನೋಡಿ ಒಂದ್ಸಲ ಮಲ್ಪೆ ಬೀಚ್. ಯಾರಾದ್ರೂ ಉಡುಪಿ ಕಡೆ ಬಂದಿದ್ರೆ ಖಂಡಿತವಾಗಿಯೂ ನಮ್ಮ ಮಲ್ಪೆ ಬೀಚ್ ಅನ್ನು ವಿಸಿಟ್ ಮಾಡೋದು ಮಾತ್ರ ಮರಿಬೇಡಿ. ಯಾಕಂದ್ರೆ ಅಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀನರಿ ಇದು. ನೋಡಿ ಎಷ್ಟು ಚೆನ್ನಾಗಿದೆ. ನಮ್ಮ ಗಾಂಧಿ ತಾತನು ಕೂತಿದಾರಲ್ಲಿ ನಿಮ್ಮನ್ನ welcome ಮಾಡೋದಿಕ್ಕೆ. ಸೊ ಸ್ಟ್ಯಾಚುನು ತುಂಬಾ ಚೆನ್ನಾಗಿದೆ. ಎಂಟ್ರೆನ್ಸ್ ನೋಡಿ. ಮನೆಯಿಂದ ಮಲ್ಪೆ ಬೀಚ್ ಜಸ್ಟ್ ಒಂದ್ ಹದಿನೈದು ನಿಮಿಷದ ದಾರಿ ಅಷ್ಟೇನೆ. ಸೊ ಪ್ರತಿ ದಿನನೂ ಬರ್ಬೋದು, ಬಟ್ ನನ್ನ ಒಂದು ಬಿಸಿ ಶೆಡ್ಯೂಲ್ ಇಂದಾಗಿ ನಾನು ಮಲ್ಪೆ ಬೀಚ್ ವಿಸಿಟ್ ಮಾಡಕ್ ಆಗೋದಿಲ್ಲ. ಸುತ್ತಮುತ್ತ ತುಂಬಾ ಬ್ಯೂಟಿಫುಲ್ ಆಗಿರುವಂತ ಪ್ಲೇಸಸ್ ಇದೆ. ಅದೇ ರೀತಿ ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ನಾನಿಲ್ಲಿ ಮಲ್ಪೆ ಬೀಚ್ಗೆ ಇವತ್ತು ಬಂದಿದ್ದು ಮಧ್ಯಾಹ್ನ. ಅದೇ ರೀತಿ ಮಳೆಗಾಲ ಕೂಡ ಆಗಿರೋದ್ರಿಂದ ಜನ ತುಂಬಾ ಕಮ್ಮಿ ಅಂತ ಹೇಳ್ಬೋದು. ಹಾಗೇನೆ ಇಲ್ಲಿ ನೀರಲ್ಲಿ ಇಳಿಯೋದಕ್ಕೆ ಯಾವುದೇ ಪರ್ಮಿಷನ್ ಇಲ್ಲ. ಇಲ್ಲಿ ನೋಡಿರ್ಬೋದು, ಫುಲ್ಲು ಬಲೆಗಳನ್ನ ಹಾಕಿದ್ದಾರೆ. ಸೊ ಬೀಚ್ ಹತ್ರ ಹೋಗಂಗಿಲ್ಲ. ಮಳೆಗಾಲ ಬಂತು ಅಂತ ಹೇಳಿದ್ರೆ ಅಷ್ಟು ಕಟ್ಟುನಿಟ್ಟಾದಂತ ಒಂದು ವ್ಯವಸ್ಥೆ ಮಾಡಿರ್ತಾರೆ ಇಲ್ಲಿ, ಜನಕ್ಕೆ ಯಾವುದೇ ರೀತಿ ತೊಂದರೆಗಳು ಆಗ್ಬಾರ್ದು ಅಂತೇಳಿ. ಸೊ ಮಳೆಗಾಲದಲ್ಲಿ ಏನಾದ್ರು ನೀವು ವಿಸಿಟ್ ಮಾಡ್ತಾ ಇದ್ದೀರಾ ಅಂದ್ರೆ ಖಂಡಿತ ಮಲ್ಪೆ ಬೀಚ್ ನಿಮ್ಗೆ ಅಷ್ಟು ಯೂಸ್ ಆಗಲ್ಲ, ಯಾಕಂದ್ರೆ ನೀರಿಗೆ ಇಳಿಯೋದಕ್ಕೆ ಬಿಡೋದಿಲ್ಲ. ಸೊ ಬೇಸಿಗೆಗಾಲ ಬಂದ್ರೆ ತುಂಬಾನು ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನೀವೇನಾದ್ರೂ ಮಲ್ಪೆ ಬೀಚ್ ವಿಸಿಟ್ ಮಾಡ್ತೀರಾ ಅಂತ ಹೇಳಿದ್ರೆ ಖಂಡಿತ ಬೇಸಿಗೆ ಕಾಲದಲ್ಲಿ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬಾ ಎಂಜಾಯ್ ಮಾಡ್ತಾರೆ. ಅಷ್ಟೊಂದು ವಾಟರ್ ಗೇಮ್ಸ್ ಗಳಿರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಗೇಮ್ಸ್ ಟಾಯ್ಸ್ ಗಳೆಲ್ಲ ಇಲ್ಲಿ ಇರುತ್ತೆ. ಇನ್ನ water games, boating, parachute, bungee jumping, sea walk, camel ride, jeep ride, indoor cricket, giant wheel, ಈ ರೀತಿ ಡಿಫ್ರೆಂಟ್ ಟೈಪ್ಸ್ ಆಫ್ ಗೇಮ್ಸ್ ಗಳು ಇರುವಂತದ್ದು. ಸೊ ಮಕ್ಕಳಂತೂ ಸಖತ್ತಾಗಿ ಎಂಜಾಯ್ ಮಾಡ್ಬೋದು ಇಲ್ಲಿ. ಇವೆಲ್ಲವನ್ನು ನಿಮ್ಮ ಮಕ್ಕಳು, ಫ್ಯಾಮಿಲಿ ಎಂಜಾಯ್ ಮಾಡ್ಬೇಕು ಅಂತ ಹೇಳಿದ್ರೆ ಮಲ್ಪೆ ಬೀಚ್ ಅನ್ನ ಖಂಡಿತವಾಗಿ ಮಿಸ್ ಮಾಡ್ಕೊಳ್ಳದೆ ವಿಸಿಟ್ ಮಾಡಿ. ಬೇಸಿಗೆ ಸಮಯದಲ್ಲಿ ಬನ್ನಿ, ಖಂಡಿತ ನಿಮ್ಗೆ ಫುಲ್ ಎಂಜಾಯ್ಮೆಂಟ್ ಸಿಗೋದ್ರಲ್ಲಿ ಏನು ತಪ್ಪಿಲ್ಲ. ನಾವಂತೂ ಸ ಮಲ್ಪೆ ಬೀಚನ್ನ ಸಖತ್ ಎಂಜಾಯ್ ಮಾಡ್ತೀವಿ. ನೀವು ಕೂಡ ಇದೇ ರೀತಿ ಎಂಜಾಯ್ಮೆಂಟ್ ಬೇಕು ಅಂತ ಹೇಳಿದ್ರೆ ಖಂಡಿತ ಮಲ್ಪೆ ಬೀಚನ್ನ ವಿಸಿಟ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನ ಬೀಚ್ ವಾಕ್ ಇಂದ ಆಗುವ ಹೆಲ್ತ್ ಬೆನಿಫಿಟ್ ಬಗ್ಗೆ ಹೇಳೋದಾದ್ರೆ, ಇಲ್ಲಿ ಪ್ರಕೃತಿಯ ಐದು ಅಂಶಗಳಾದ ಪೃಥ್ವಿ, ಅಪ್, ತೇಜ, ವಾಯು, ಆಕಾಶ ಒಟ್ಟಿಗೆ ಒಂದೇ ಕಡೆ ಇರೋದನ್ನ ಕಾಣಬಹುದು. ಯಾರು ಈ ಪಂಚಮಹಾಭೂತ ಜೊತೆ ಕನೆಕ್ಟೆಡ್ ಆಗಿರ್ತಾರೆ ಅವರ ದೇಹದಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಅಥವಾ ಶಕ್ತಿಯ ಸಂಚಾರ ಆಗುತ್ತೆ ಅಂತ ಹೇಳ್ಬಹುದು. ಅದು ಹೇಗೆ ಅಂತ ನನ್ನ ಬೀಚ್ ವಾಕ್ ವಿಡಿಯೋದಲ್ಲಿ ವಿವರವಾಗಿ ತಿಳಿಸಿದ್ದೇನೆ. ಆಹಾರದಲ್ಲಿ ಎರಡು ವಿಧದ ಆಹಾರ ಹೇಳಲಾಗಿದೆ. ಒಂದು ಸೂಕ್ಷ್ಮ ಆಹಾರ, ಇನ್ನೊಂದು ಸ್ಥೂಲ ಆಹಾರ. ಸ್ಥೂಲ ಆಹಾರ ನಾವು ಬಾಯಿಯ ಮುಖಾಂತರ ಸೇವಿಸುವ ಆಹಾರ ಆಗಿದೆ. ಸೂಕ್ಷ್ಮ ಆಹಾರ ದೇಹ ಹೊರಗಡೆಯಿಂದ ಹೀರಿಕೊಳ್ಳುವುದು. ಉದಾಹರಣೆಗೆ ಆಕ್ಸಿಜನ್ ಗಾಳಿಯಿಂದ, ವಿಟಮಿನ್ ಡಿ ಸೂರ್ಯನ ಬೆಳಕಿಂದ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಮಿನರಲ್ಸ್ಗಳು ಭೂಮಿ ಮತ್ತು ನೀರಿಂದ. ಇವೆಲ್ಲವೂ ನಮಗೆ ಒಂದೇ ಕಡೆ ಒಂದೇ ಜಾಗದಲ್ಲಿ ಸಿಗೋದು ಅಂದ್ರೆ ಅದು ಬೀಚ್ ನಲ್ಲಿ ಮಾತ್ರ. ನೀವೇನಾದ್ರೂ ಬೀಚ್ ವಿಸಿಟ್ ಮಾಡಿದ್ರ ಖಂಡಿತ ಬರಿಗಾಲಿನಲ್ಲಿ ಒಂದು ಅರ್ಧ ಗಂಟೆ ವಾಕಿಂಗ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇದರಿಂದ ಸೂಕ್ಷ್ಮ ಆಹಾರವು ದೇಹದ ದೇಹಕ್ಕೆ ಸರಿಯಾದ ಪ್ರಮಾಣದಲ್ಲಿ ಸಿಕ್ಕಂತಾಗುತ್ತದೆ. ಅಲ್ಲದೆ ದೇಹದ ಆರ ಅಥವಾ ಪ್ರಭಾವಳಿ ಅಂತ ಏನು ಹೇಳ್ತಾರೆ, ಅದು ಕೂಡ ಪರಿಶುದ್ಧವಾಗುತ್ತದೆ ಅಂತ ಹೇಳಬಹುದು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ ಅನ್ನ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.